ರಾಮನವಮಿ ಉತ್ಸವ ಆಚರಣೆ ಆಗ್ತಾ ಇದೆ ittamadu ಶ್ರೀನಿವಾಸ ದೇವಸ್ಥಾನದಲ್ಲಿ. ರಾಮ ಎಲ್ಲರನ್ನೂ ಚೆನ್ನಾಗಿಟ್ಟಲ್ಲಿ. ittamadu ಆಂಜನೇಯನ ದೇವಸ್ಥಾನ ಸುಮಾರು ಇದು ನೈನ್ಟೀನ್ ತರ್ಟೀಸ್ ಫಾರ್ಟೀಸಲ್ಲೇನೋ ಪ್ರತಿಷ್ಠಾಪನೆ ಮಾಡಿದ್ದು ಅಂತ ಇದೆ. ಮುನ್ರಾಜ್ ಅವರು ಇದೆಲ್ಲ ತಿಳಿಸ್ಕೊಡ್ತಾರೆ ಡೀಟೇಲ್ಸ್ ಎಲ್ಲ ಆಮೇಲೆ. ಆಂಜನೇಯನ ದೇವಸ್ಥಾನದ ಗೋಪುರ ಇದು. ಭಕ್ತಾದಿಗಳ ಆಂಜನೇಯರ ದರ್ಶನಕ್ಕೆ ಹೋಗ್ತಾ ಇದ್ದಾರೆ. ಸ್ವಾಮಿ ನಮಸ್ಕಾರ. ನಿನ್ನೆ ರಾತ್ರಿ ಇದು ಮಾಡಿದ್ನಲ್ಲ ಮುನ್ರಾಜ್ ಅವರು, ಇವರು ಇವರೇ ದೇವಸ್ಥಾನದ ಸಂಸ್ಥಾಪಕರು. ಆಮೇಲೆ ಇವ್ರ ಹತ್ರ ಮಾತಾಡ್ತೀನಿ.
ಎರಡು ನಮಸ್ಕಾರ.
ittamadu ಶ್ರೀನಿವಾಸ ದೇವಸ್ಥಾನದಲ್ಲಿರೋ ಉತ್ಸವ ಮೂರ್ತಿಗಳು. ತಾಯಿ ಪದ್ಮಾವತಿ ಅಮ್ಮನವರು, ittamadu ಶ್ರೀನಿವಾಸ ದೇವಸ್ಥಾನ.
ಏನೋ ನಿನ್ನ ಹೆಸರು?
ಜೀವಿಕ್.
ಆ
ಜೀವಿಕ್.
ಜೋರಾಗಿ ಹೇಳ್ಬೇಕು.
ಜೀವಿಕ್.
ಜೀವಿತ್. ಏನಕ್ಕೆ ಬಂದಿದ್ಯಾ ಅವತ್ತು ದೇವಸ್ಥಾನಕ್ಕೆ? ಏನಿವತ್ತು? ಆ ಇವತ್ತು ರಾಮನವಮಿ. ದೇವ್ರು ರಾಮ ಚೆನ್ನಾಗಿಟ್ಟಿರಲಿ.
ಸಾಯಂಕಾಲದವರೆಗೂ ಸಾಯಂಕಾಲದವರೆಗೂ ಸೇವೆ. ಹಾ, ಸಾಯಂಕಾಲದವರೆಗೂ ಸಾಯಂಕಾಲದವರೆಗೂ ಸೇವೆ. ಹಾ, ಇಡ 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 ಇಡ, ಇಲ್ಲ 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 ಇಲ್ಲ, ಅಲ್ಲೇ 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 ಅಲ್ಲೇ. ಹಾ.
ಪ್ರಸಾದ ವಿತರಣೆ ಇದು ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ.
ಬನ್ನಿಮ್ಮ ಬನ್ನಿಮ್ಮ, ಮುಂದೆ ಬನ್ನಿಮ್ಮ.
ನೋಡಿ, ಮಕ್ಕಳೆಲ್ಲ ಶ್ರೀರಾಮನ ಪ್ರಸಾದ ಸ್ವೀಕರಿಸಿ ಎಲ್ಲ ಬ್ಯುಸಿ ಇದ್ದಾರೆ ಮಕ್ಕಳು. ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ರಾಮ. ನೋಡಿ, ಮಜ್ಜಿಗೆ ಇದು ರಾಮನವಮಿ ಸ್ಪೆಷಲ್ಲು. ಪಾನಕ, ಕರ್ಬೂಜ, ಬೆಲ್ಲ, ನಿಂಬೆಹಣ್ಣು ಏನಾನ ಹಾಕಿದ್ದೀರಲ್ಲ?
ಹೌದು, ನಿಂಬೆಹಣ್ಣು, ಏಲಕ್ಕಿ, ಶುಂಠಿ, ಖರ್ಜೂರ ಎಲ್ಲ ಹಾಕಿದೀವಿ.
Wow, super. ಪ್ರಸಾದ ಎಲ್ಲ ಮಾಡ್ತಾ ಇದ್ದಾರೆ ಇಲ್ಲಿ. ಕಟ್ ಮಾಡೋದು ಒಂದು ಆರ್ಟು, ಎಲ್ರಿಗೂ ಬರೋದಿಲ್ಲ ಇದು. ನೋಡಿ, ಇದೇ ನೋಡಿ ಬೇಜಾರಾಗೋದು, ಬೇಡದಿರೋ ದೇವ್ರನ್ನೆಲ್ಲ ಈ ಥರ ಇಲ್ಲಿ ತಂದಿಟ್ಬಿಡ್ತಾರೆ. ಏನು ಮಾಡಬೇಕೋ ಗೊತ್ತಿಲ್ಲ, ದೇವರಿಗೆ ಗೊತ್ತಿಲ್ವೇನೋ ಇದ್ರ ಬಗ್ಗೆ ಏನು ಮಾಡೋದು ಅಂತ.
ಸ್ವಾಮಿ ನಮಸ್ಕಾರ.
ನಮಸ್ಕಾರ ಸರ್.
ನಾನು ಜಯರಾಮ್ ಅಂತ, ಸ್ವಾದ ಸರೋವರ ಯೂಟ್ಯೂಬ್ ಚಾನಲ್ ಇದೆ ನಂದು. ಇದು ಸ್ವಾಮಿ ತಮ್ಮ ಹೆಸರು?
ನನ್ನ ಹೆಸರು ಮುನಿರಾಜು ಅಂತ. ತಂದೆಯವರು ತೀರ್ಕೊಂಡ್ಮೇಲೆ ಆವಾಗ ಮಾಡೋಕ್ಕಾಗಿರಲಿಲ್ಲ. ಆಮೇಲೆ ದೇವಸ್ಥಾನನ ನಾನು ಜೀರ್ಣೋದ್ಧಾರ ಮಾಡಿದೆ. ಭಾಳ ಜನ ಮಿನಿಸ್ಟ್ರುಗಳ್ನು ಕರೆದಿದ್ದೆ.
ಅಬ್ಬಾ,
ಎಲ್ಲ ನಮ್ಮ ಮನೋರಮ ಮಧುರಾಜ್ ಅವರು ಬಂದಿದ್ದರು, ಅವರು ಮಿನಿಸ್ಟರ್ ಆಗಿದ್ದರು.
ಅವಾಗ ಮಿನಿಸ್ಟರ್ ಆಗಿದ್ರಲ್ಲ ಅವರು.
ರಾಮಲಿಂಗಾರೆಡ್ಡಿ ಅವರು ಬಂದಿದ್ದರು, ಕೆ ಎಂ ನಾಗರಾಜ್ ಅವರು ಬಂದಿದ್ದರು, ನಮ್ಮ ಹೋಮ್ ಮಿನಿಸ್ಟರ್ ಆಗಿದ್ದರು. ಅವರು ಫ್ಯಾಮಿಲಿ ಸಮೇತ ಬೆಳಿಗ್ಗೆ ಸಾಯಂಕಾಲದವರೆಗೂ ಇಲ್ಲೇ ಇದ್ದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಆಮೇಲೆ ಒಳ್ಳೇದಾಗುತ್ತಪ್ಪ, ಚೆನ್ನಾಗಿ ಮಾಡಿದೀಯ ಅಂತ ಹೇಳಿದ್ರು. ಮಾಡಿ ಇವತ್ತಿನ ದಿವಸ ಪ್ರತಿ ವರ್ಷ ಹನುಮ ಜಯಂತಿ ಮತ್ತು ರಾಮನವಮಿ ಇದನ್ನೆಲ್ಲ ಆಚರಣೆ ಮಾಡಿಕೊಂಡು ಎಲ್ಲ ಸಂಘಟನೆ ನಮ್ಮ ಸ್ನೇಹಿತರು ಬಂಧುಗಳು ಎಲ್ಲ ಸಾಕಷ್ಟು ಬರ್ತಾರೆ. ನಾನು ಯಾರ ಹತ್ರನೂ ಏನು ಕೇಳಕ್ಕೆ ಹೋಗಲ್ಲ. ಅವರಾಗ ಅವ್ರು ಏನಾದ್ರು ತಂದು ಕೊಟ್ಟರೆ ಮಾತ್ರ ಇಸ್ಕೊಳ್ಳಿ. ನಾನೇ ಸ್ವತಃ ನನ್ನ ದುಡ್ಡಿಗೆ ನಾನು ಎಲ್ಲ ನಿರ್ವಹಿಸ್ಕೊಂಡು ಬರ್ತಾಯಿದ್ದೀನಿ. ಎಲ್ಲರಿಗೂ ಇಲ್ಲಿ ನೋಡಿ, ಬೆಳಗ್ಗೆಯಿಂದ ಸುಮಾರು ಒಂದು ಎರಡು ಸಾವಿರ ಜನ ಬಂದವರು, ಇನ್ನೂ ಒಂದು ಸಾವಿರ ಜನ ಮೇಲೆ ಬರ್ತಾರೆ. ಪ್ರಸಾದ ಎಲ್ಲ ಮಾಡಿಸಿದ್ದೀವಿ. ಭಾಳ ಆನಂದವಾಗಿ ಜನ ಬಂದು ಸ್ವೀಕಾರ ಮಾಡ್ತಾರೆ. ಅದೇ ರೀತಿ ಇಲ್ಲಿ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ ಬೇಕು ಅಂದರು, ಅದನ್ನು ಮಾಡಿದ್ದೀವಿ. ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನನೂ ಮಾಡಿದ್ದೀವಿ. ಅದನ್ನು ನಾನೇ ಅದಕ್ಕೂ ಅಧ್ಯಕ್ಷ. ಹಾಗಾಗಿ ಎಲ್ಲ ನಿರ್ವಹಿಸ್ಕೊಂಡು ಎಲ್ಲರಿಗೂ ಒಳ್ಳೇದಾಗಲಿ, ಈ ಭಾಗದಲ್ಲಿ ಜನರಿಗೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತೇಳಿ ನನ್ನ ಭಾವನೆಗಳು. ಅದರಿಂದ ದೇವಸ್ಥಾನ ನಡೆಸ್ಕೊಂಡು ಹೋಗ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರಿಗೂ ಸುಖ ಶಾಂತಿ ಐಶ್ವರ್ಯ ಕೊಟ್ಟು ಭಗವಂತ ಕಾಪಾಡಲಿ ಅಂತ ಕೇಳ್ಕೊತಾ ನಮಸ್ಕಾರಗಳು.
ನೀವು ittamadu ನಿವಾಸಿನೇನಾ? ನೀವು ಮೊದಲಿಂದ ಇಲ್ಲೇ ಇದ್ದೀರಾ?
ನಾನು ಕತ್ರಗುಪ್ಪೆ, ನಮ್ಮ ತಂದೆಯವರು ittamadu ನಿವಾಸಿ. ಅವರು ittamadu ಗ್ರಾಮದಲ್ಲಿ ಇದ್ದತ್ತ ಅವರು. ನಾನು ಇಲ್ಲಿ ಅವರು ನಮ್ಮ ತಂದೆಯವರು ಕತ್ರಗುಪ್ಪೆಗೆ ಬರೋಕ್ಕೆ ಒಂದು ಕಾರಣ, ಕತ್ರಗುಪ್ಪೆಗೆ ಬರೋಕ್ಕೆ ಒಂದು ಕಾರಣ ಆಯ್ತು ಅವ್ರಿಗೆ.
ಈ ಪ್ಲೇಗ್ ಬಂತು. ಪ್ಲೇಗ್ ತಂದೆಯವರು ಹೇಳಿದರು, ನಾನು ನೋಡಿಲ್ಲ. ಪ್ಲೇಗ್ ಬಂದಾಗ ಭಾಳ ಜನ ಇಲ್ಲಿ ಎಲ್ಲ ಸತ್ತೋಗ್ತಾರೆ, ಕತ್ರಗುಪ್ಪೆ ಕಡೆನೂ ಸತ್ತೋಗ್ತಾರೆ. ಆವಾಗ ಇವರು ಆ ಕಡೆ ಕತ್ರಗುಪ್ಪೆ ಕಡೆ ಬಂದು ಸೇರ್ಕೊತಾರೆ. ಅಲ್ಲಿ ಜೀವ ಉಳ್ಕೊಂಡವರು ಮಾತ್ರ ಕತ್ರಗುಪ್ಪೆ ಗ್ರಾಮದಲ್ಲಿ ಅಲ್ಲೇ ಸೇರ್ಕೊಳ್ತಾರೆ. ಅಲ್ಲೇ ಗ್ರಾಮಸ್ಥರು, ನೀವು ಯಾಕೆ ಹೋಗ್ತೀರಾ ನಾಲ್ಕು ಮನೆಯವರು. ನಮ್ಮ ತಂದೆಯವರ ಹೆಸರು ittamadu ರಾಮಯ್ಯ ಅಂತ. ittamadu ರಾಮಯ್ಯನವರು ಮತ್ತು ಸೀತಪ್ಪನವರು, ಮಾರಪ್ಪನವರು ಅಂತೇಳಿ ನಾಲ್ಕು ಮನೆಯವರು ಇರ್ತಾರೆ. ಭೈರಪ್ಪನವರು, ಹರಿಜನರದ್ದು ಒಂದು ಮೂರು ಮನೆ ಇರುತ್ತೆ. ಲಗ್ಮಯ್ಯ, ಮುನ್ಸ್ವಾಮಿ, ವೆಂಕಟಪ್ಪ ಅಂತ. ಅವರು ಆ ಕಡೆ ಹೊರಟೋಗ್ತಾರೆ, ಇವ್ರು ಈ ಕಡೆ ಹೊರಟೋಗ್ತಾರೆ. ಹೋದ ನಂತರ ಶಿಥಿಲವಾಗೋಗುತ್ತೆ ಊರೆಲ್ಲ, ಅಲ್ಲೇ ಉಳ್ಕೊಂಡ್ಬಿಡ್ತಾರೆ ತಂದೆಯವರು ಕತ್ರಗುಪ್ಪೆ. ನಮ್ಗೆ ಇಲ್ಲೂ ಅಲ್ಲೂ ಎಲ್ಲ ಜಮೀನುಗಳು ಎಲ್ಲ ಇರುತ್ತೆ. ದೇವಸ್ಥಾನ ಎಲ್ಲ ಶಿಥಿಲವಾಗ ಶಿಥಿಲವಾದಾಗ ಹಾಗೇ ಇರುತ್ತೆ. ನಾನು ಹನ್ನೆರಡನೇ ವಯಸ್ಸಿಂದಲೇ ಇಲ್ಲೇ ಪಕ್ಕದಲ್ಲೇ ನಮ್ಮ ತೋಟ ಇತ್ತು, ದ್ರಾಕ್ಷಿ ತೋಟ. ಅಲ್ಲಿ ಬಾವಿ ಇತ್ತು. ಬಾವಿಯಲ್ಲಿ ಸ್ನಾನ ಮಾಡಿ ಮಡಿ ಥರ, ನಾನು ಒಬ್ಬ ರೈತನ ಮಗ ಆದ್ರೂ ಮಡಿ ಥರ ನಾನು ಎಲ್ಲ ಅವ್ರಿಗೆ ನೋಡಿಕೊಂಡು ಅದೇ ಥರ ಬಂದು ಇಲ್ಲೆಲ್ಲ ಸಾರಿಸಿ ತೊಳೆದು ಎಲ್ಲ ಮಾಡಿ, ಅಲ್ಲಿ ನಮ್ಮ ತೋಟದಲ್ಲಿ ಬಾಳೆಹಣ್ಣು ಆಗೋದು, ಬಾಳೆಹಣ್ಣು ಬರೋದು, ಅದನ್ನು ಮಗಾಕಿ ದ್ರಾಕ್ಷಿ ಹಾಕಿದ್ವಿ. ದ್ರಾಕ್ಷಿ ಬಾಳೆಹಣ್ಣು ಎಲ್ಲ ತೊಗೊಂಬಂದು ದೇವರಿಗೆ ನೈವೇದ್ಯ ಥರ ಮಾಡಿ ಪ್ರಸಾದ ಮಾಡಿ ಪೂಜೆ ಮಾಡಿ ನಾನು ಎಲ್ಲರಿಗೂ ಹಂಚ್ಬಿಟ್ಟು ಹೋಗ್ತಾಯಿದ್ದೆ. ಎಲ್ಲ ಹಾಳು ಬಿದ್ದೋಗಿತ್ತು, ಏನೂ ಇರಲಿಲ್ಲ ಇಲ್ಲಿ. ಯಾರು ದನ ಕರ ಹೋಗಿ ಒಳಗಡೆ ಮಲ್ಕೊಳ್ಳೋದು ಈ ಥರ ಆಗ್ಬಿಟ್ಟಿತ್ತು. ಆಮೇಲೆ ತಂದೆಯವರು ಇದನ್ನು ಜೀರ್ಣೋದ್ಧಾರ ಮಾಡಬೇಕಪ್ಪ, ದೇವರು ಯಾವಾಗ ನಿಮ್ಗೆ ಅನುಕೂಲ ಮಾಡ್ತಾನೋ, ಇದು ಸತ್ಯವಾದಂಥ ಆಂಜನೇಯ ಸ್ವಾಮಿ, ನೀವು ಏನು ಕೇಳ್ಕೊಂಡ್ರೆ ಅದೆಲ್ಲ ನಿಮ್ಗೆ ಆ ಪ್ರಾಪ್ತಿ ಆಗುತ್ತೆ. ಅರ್ಚಕರಿಗೆ ಮನೆ ಕಟ್ಸ್ಕೊಡು ಮಾಡು ಅಂತೇಳಿ ಹೇಳೋದು. ಅದೇ ರೀತಿ ನಾನು ಆಂಜನೇಯ ಸ್ವಾಮಿ ದೇವಸ್ಥಾನನ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿದೆ. ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿದೆ. ಆಮೇಲೆ ಯಾವುದೋ ಒಂದು ತಿಂಗಳಲ್ಲಿ ಏನೋ ಶೂನ್ಯ ಮಾಸನೋ ಏನೋ ಕೆಲಸ ಮಾಡಬಾರ್ದು ಅಂತ ಹೇಳಿದ್ರು, ನಿಲ್ಲಿಸಿದ್ದೆ. ಆವಾಗ ನನಗೆ ಕನಸಲ್ಲಿ ರಾತ್ರಿ ಒಂದು ಕೆಲಸ ನಿಲ್ಲಿಸಿದ್ದಕ್ಕೆ ಒಂಥರ ನನಗೆ ಎಚ್ಚರ ಕೊಟ್ಟಂಗೆ ದೇವರು ಎಚ್ಚರಿಕೆ ಕೊಟ್ಟರು. ನಿಲ್ಸೋಂಗಿಲ್ಲ ಕೆಲಸ ಅನ್ನೋ ದಿನದಲ್ಲಿ ಒಂದು ಆ ಕೋತಿ ರೂಪದಲ್ಲಿ ಬಂದು ನನ್ನನ್ನು ಎಬ್ಬರಿಸಿ ನನಗೆ ಒಂಥರ ದಿಗ್ಭ್ರಮೆ ಆಯಿತು. ನಾನು ಆಯಿತು ಅಂತ ಪ್ರಾರ್ಥನೆ ಮಾಡಿಕೊಂಡು ಆವಾಗ ಕೆಲಸ ಸ್ಟಾರ್ಟ್ ಮಾಡಿದೆ. ಕೆಲಸ ಸ್ಟಾರ್ಟ್ ಮಾಡಿ ದೇವಸ್ಥಾನ ಕಟ್ಟಿದ ಮೇಲೆ ನಾನು ಮುಟ್ಟಿದ್ದೆಲ್ಲ ಚಿನ್ನ.
ಅಬ್ಬಾ,
ನಾನು ನಾನು ಏನು ಅಂದ್ಕೊಳ್ತೀನಿ ಅದೆಲ್ಲ ಆಗಿದೆ.
ದೇವರ ಅನುಗ್ರಹ.
ನಾನು ಏನು ಮುಟ್ತೀನಿ ಅದೆಲ್ಲ ಚಿನ್ನ ಆಗಿದೆ. ಆ ಥರ ಇಲ್ಲಿ ಆ ದೇವರ ಮಹಿಮೆ ಇದೆ. ನಾನು ತಂದೆಯವರು ತೀರ್ಕೊಂಡ್ರು, ಅಲ್ಲೇ ಪಕ್ಕದಲ್ಲೇ ಅವ್ರದ್ದು ಸಮಾಧಿ ಮಾಡಿದ್ದೀವಿ. ಸ್ವಲ್ಪ ದೂರ. ಇದೆಲ್ಲ ನಮ್ಮದೇ ಜಮೀನುಗಳು.
ಸ್ವಲ್ಪ ಜೋರಾಗಿ, ಸ್ವಲ್ಪ ಜೋರಾಗಿ ಮಾಡಿ.
ಹಾಂ,
ಮುನಿಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ittamadu ಮಹಾಗ್ರಾಮದ ಆನಂದ ತಿರುಪತಿ ದಿವ್ಯಕ್ಷೇತ್ರದಲ್ಲಿ ನಮ್ಮ ಕಸಕಪ್ಪೆ ಮುನಿರಾಜು ಅವರು ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನವನ್ನು ಹಾಗೂ ಶ್ರೀ ವೀರಾಂಜನೇಯ ದೇವಸ್ಥಾನವನ್ನು ಬಹಳ ವಿಶೇಷವಾಗಿ ಇಲ್ಲಿ ಮಾಡಿದ್ದಾರೆ. ಇಲ್ಲಿ ಜನಸಾಗರ ಸಾಕಷ್ಟು ಬರ್ತಾ ಇದೆ. ಇನ್ನು ಹೆಚ್ಚಿನ ರೀತಿಯಾಗಿ ಯಾರಿಗೂ ದೇವಸ್ಥಾನಗಳು ಗೊತ್ತಿಲ್ಲದೆ ಇರೋ ಕಾರಣ.
ಇದು ಹಿಂದ್ಗಡೆ ಕಾಣ್ತಾ ಇರೋ ನಿಮಗೆ ಇಲ್ಲಿ ನಮ್ಮ ಮುನ್ರಾಜ್ ಅವ್ರ ಹಿಂದ್ಗಡೆ ಅವರೇ ಕಟ್ಸಿರೋ ದೇವಸ್ಥಾನ ಅದು, ಶ್ರೀನಿವಾಸರ ದೇವಸ್ಥಾನ. ಅವರು ಫ್ಯಾಮಿಲಿಯವರು ತುಂಬ ಇಂಟ್ರೆಸ್ಟ್ ಮಾಡಿ ದೇವ್ರ ಸೇವೆ ತುಂಬ ಮಾಡ್ತಾರೆ ಇವರು. ಇದ್ರ ಮುಂದೆ ಅವ್ರು ಹೇಳ್ತಾರೆ, ಯಾವಾಗ ಇದು ಈ ಶ್ರೀನಿವಾಸರ ದೇವಸ್ಥಾನ ಕಟ್ಟಿಸ್ಬೇಕು ಅಂತ ಪ್ರೇರೇಪಣೆ ಆಯಿತು ನಿಮಗೆ?
ಪ್ರೇರೇಪಣೆ ಅಂತಂದರೆ ತಂದೆಯವರು ಎಂಬತ್ತ ನಾಲ್ಕು ಎಂಬತ್ಮೂರು ಎಂಬತ್ತೆರಡರಲ್ಲೂ ಅಶ್ವತ್ಥ ಕಟ್ಟೆ ಮಾಡಿದ್ರು. ಅಶ್ವತ್ಥ ಕಟ್ಟೆ ಮಾಡಿ ಬಿಟ್ಟಿದ್ರಲ್ಲಿ ಹಾಗೇ ಇತ್ತು. ಅಶ್ವತ್ಥ ಕಟ್ಟೆ ಸ್ವಲ್ಪ ಶಿಥಿಲವಾಗಿತ್ತು. ಆ ಅಶ್ವತ್ಥ ಕಟ್ಟೆ ಇದ್ದಾಗ ನಾವಲ್ಲಿ ಎಲ್ಲ ಜನರು ಬರೋರು ಇಲ್ಲಿ ಪೂಜೆಗೆ. ಇಲ್ಲಿರೋರು ಕೆಲವರು ಬಂದು ಇಲ್ಲಿ ಶ್ರೀನಿವಾಸ ದೇವ್ರದ್ದು ಮಾಡೋಣ ಅಂತ ನನಗೆ ಪ್ರೇರೇಪಣೆ ಮಾಡಿದ್ರು. ಆಗಲಿ ಮಾಡೋಣಪ್ಪ ಅಂತೇಳಿ ಪ್ಲಾನ್ ಮಾಡಿಕೊಂಡು ಚಿಕ್ಕದಾಗಿರೋ ಜಾಗದಲ್ಲೇ ಮಾಡೋಣ ಅಂತೇಳಿ ಮಾಡಿದ್ವಿ. ಹಂಗೆ ಲಕ್ಷ್ಮೀ ದೇವಸ್ಥಾನ, ನನಗೆ ಲಕ್ಷ್ಮೀ ಅಂತಂದ್ರೆ ಭಾಳ ಇಷ್ಟ. ಆಯಮ್ಮನ ದೇವಸ್ಥಾನನೂ ಮಾಡಬೇಕು ಅಂತೇಳಿ ನನಗೆ ಇಷ್ಟ ಬಂತು. ಅದರ ಸಂಪೂರ್ಣ ಜವಾಬ್ದಾರಿ ತಗೊಂಡು ಎರಡೂ ದೇವಸ್ಥಾನಗಳು ನನ್ನ ಸ್ನೇಹಿತ ನನಗೆ ಗೊತ್ತಿರೋರು ಒಂದಿಷ್ಟು ಹಿತೈಷಿಗಳು, ಸ್ನೇಹಿತರು ಒಂದು ಸ್ವಲ್ಪ ಹಣ ಕೊಟ್ಟರು, ಮಿಕ್ಕಿದ್ದೆಲ್ಲ ನಾನೇ ಮಾಡಿಕೊಂಡು ನನಗೆ ದೇವ್ರ ಸೇವೆ ಮಾಡಬೇಕು ಅಂದರೆ ಫಸ್ಟು ನಾನು ಮುಂದಿರ್ತೀನಿ. ನಾನು ಯೋಚನೆಯೇ ಮಾಡಲ್ಲ. ಅದಕ್ಕೇನು ಕೆಲಸ ನಿಲ್ಸೋಂಗಿಲ್ಲ, ಕೆಲಸ ನಿಲ್ಲಿಸ್ಬೇಡಿ, ತಕ್ಷಣ ಮಾಡ್ರಪ್ಪ ಕೆಲಸ.
ಶುರು ಮಾಡಿದ್ಮೇಲೆ ಕಂಟಿನ್ಯೂಸ್ ನಡ್ಕೊಂಡು ಹೋಗ್ಬೇಕು, ನಿಲ್ಸುವಂಗಿಲ್ಲ.
ಹಾಂ, ನಿಲ್ಸೋಂಗಿಲ್ಲ ನಿಲ್ಸೋಂಗಿಲ್ಲ. ಯಾರು ಕೊಡಲಿ ಬಿಡಲಿ, ಆ ಟೈಮ್ ಕೆಲಸ ಆಗ್ಬಿಡ್ಬೇಕು. ಆ ಥರ ಮಾಡಿಕೊಂಡು ಮಾಡಿ ಮುಗಿಸಿದ್ದೀವಿ. ಭಾಳ ಚೆನ್ನಾಗಿ ದೇವರು, ಶ್ರೀನಿವಾಸ ದೇವರು ಭಾಳ ಚೆನ್ನಾಗಿದೆ, ತೃಪ್ತಿಯಲ್ಲಿದ್ದಾಗಿದೆ ದೇವಸ್ಥಾನ. ಆಮೇಲೆ ಲಕ್ಷ್ಮೀ ದೇವಸ್ಥಾನನೂ ಅಷ್ಟೇ ಸಂಪೂರ್ಣವಾಗಿ ಮಾಡಿದ್ದೀವಿ. ಚಿಕ್ಕದಾಗಿದ್ದರು ಭಾಳ ಜನ ಸೇರ್ತಾರೆ. ನೀವು ನೋಡ್ತಾ ಇದ್ದೀರಾ, ಇವತ್ತು ಬೆಳಗ್ಗೆಯಿಂದ ಎಷ್ಟು ಎಷ್ಟು ಜನ ಬರ್ತಾ ಇದ್ದಾರೆ, ಯಾವ ರೀತಿ ನಾವು ಸಿಸ್ಟಮೆಟಿಕ್ಕಾಗಿ ಎಲ್ಲ ಮಾಡಿದ್ದೀವಿ ಅಂತ ತಾವು ನೋಡ್ತಾ ಇದ್ದೀರಾ.
ಹೌದು, ತುಂಬ ಚೆನ್ನಾಗಿದೆ.
ಆದ್ದರಿಂದ ಎಲ್ಲರಿಗೂ ಒಳ್ಳೇದಾಗಲಿ ಅಂತೇಳಿ ನಾವಿರೋವರೆಗೂ ನಮ್ಮ ತಂದೆ ತಾಯಿಯ ಒಂದು ಭಾಗ್ಯ, ಅವರ ಪ್ರೇರೇಪಣೆ ನಾವು ಮಾಡಿದ್ದನ್ನು ನಾವು ಮಾಡಿದ್ದೀವಿ. ಅವರ ಹೆಸರಲ್ಲಿ ಒಂದು ಮಾಡಿ ಈ ಕೆಲಸವನ್ನು ನಿರ್ವಹಿಸಿಕೊಂಡು ಬರ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು, ಎಲ್ಲರಿಗೂ ಒಳ್ಳೇದಾಗಲಿ.
ಒಳ್ಳೆ ನಮಸ್ಕಾರ.
ನಮಸ್ಕಾರ.
ಹಿಂದೆ ಇರೋರು ಮುರಳಿಯವರು, ಇವರು ದೇವಸ್ಥಾನದ ಪ್ರಧಾನ ಅರ್ಚಕರು.
ಬಿಡಿ ಹಂಗೆ.